Hi friends, welcome back to my YouTube channel. ನಾನು ನಿಮ್ಮ Arsikere Arun ಮಾತಾಡ್ತಿರೋದು. ಇವತ್ತು ನಮ್ಮ ಗೆಳೆಯನ ಜೊತೆ ಹೊರಗಡೆ ಹೊರಟಿದ್ದು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಕೊನೆಗೂ ನಮ್ಮ ಗೆಳೆಯ ಐರಾವತ ಗಾಡಿ ತಗೊಂಡು ಬಂದೇ ಬಿಟ್ಟ. ಹೊರಗಡೆ ಹೋಗೋ ಸಮಯ ಕೂಡ ಆಯಿತು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ದಾರಿ ಮಧ್ಯೆ ಹೇಳ್ತೀವಿ ಬನ್ನಿ. ನಮ್ಮ ಗೆಳೆಯ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾನಂತೆ, ಅದಕ್ಕೋಸ್ಕರ iPhone ತಗೊಂಡೇ ಮಾಡಬೇಕು ಅಂತ ಹಠ ಹಿಡಿದ್ಬಿಟ್ಟಾನೆ. ನಾರ್ಮಲ್ ಮೊಬೈಲಲ್ಲಿ ಮಾಡಂದರೆ ಇಲ್ಲ, ನನಗೆ ಐಫೋನೇ ಬೇಕಂದ. ಸರಿ ಆಯಿತು ಬಾರಪ್ಪ, ಐಫೋನೇ ತಗೊಂಬರೋಣ ಅಂತ ಇವತ್ತು ಸಂಡೇ ಆಗಿದ್ದರಿಂದ ಈವ್ನಿಂಗ್ ಹೊರಟು ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡೋಣ ಬನ್ನಿ ಯಾವ ಮೊಬೈಲ್ ತಗೊಂತಾನೆ ಅಂತ. ಫೈನಲಿ ಕ್ರೋಮಾ ಹತ್ರ ಬಂದಿದ್ದೀವಿ. ಒಳಗಡೆ ಹೋಗೋಣ, ಯಾವ್ಯಾವ ಮೊಬೈಲ್ ಇದೆ, ನಮಗೆ ಬೇಕಾಗಿರೋ ಕಲರ್ ಕೂಡ ಸಿಗುತ್ತೆ ಇಲ್ಲ ನೋಡೋಣ. ನಮ್ಮ ಗೆಳೆಯನ್ನ ಮುಂದೆ ಬಿಟ್ಟು ನಾನು ಹಿಂದೆ ಹೊರಟೆ. ಅಲ್ಲಿ ಒಳಗಡೆ ಹೋದ ತಕ್ಷಣ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ಸರಿ ಆಯ್ತಂತ ಇನ್ನೇನು ಮಾಡೋದಂತ ನಾನು ಅಷ್ಟೇ ಅಲ್ಲೇ ಗೇಟ್ಗೆ ವಿಡಿಯೋ ಕ್ಲೋಸ್ ಮಾಡಿದೆ. ಒಳಗಡೆ ಹೋಗಿ ನೋಡಿದ್ವು, ನಮಗೆ ಬೇಕಾಗಿರೋ ಕಲರ್ ಕೂಡ ಸಿಗಲಿಲ್ಲ, ಅಷ್ಟಾಗಿ ರೆಸ್ಪಾನ್ಸ್ ಕೂಡ ಇರಲಿಲ್ಲ ಇಲ್ಲಿ. ಸರಿ ಅಂತ ವಾಪಸ್ ಬಂದು ಅಲ್ಲೇ ಆಪೋಸಿಟ್ ಇದ್ದ ರಿಲಯನ್ಸ್ ಶೋರೂಮ್ಗೆ ಹೋದವು. ಅಲ್ಲೂ ಕೂಡ ನಮ್ಮ ಕಲರ್ ಸೆಲೆಕ್ಟ್ ಆಗಲಿಲ್ಲ. ಸರಿ ಏನು ಮಾಡೋದು ಅಂತ ಯೋಚನೆ ಮಾಡಿ ಮತ್ತೆ ಹೊರಟಿದ್ದು ನಾವು ನಮ್ಮ ಪೈ ಇಂಟರ್ನ್ಯಾಷನಲ್ಗೆ. ಸುಮಾರು ಇಲ್ಲಿಂದ ಒಂದು ಕಿಲೋಮೀಟ್ರ್ ಇತ್ತು ಅಷ್ಟೇ. ಅಲ್ಲಿ ಹೋದವು. ಅಲ್ಲಿ ಯಾವುದೇ ಥರ ವೀಡಿಯೋ ಮಾಡೋಕ್ಕೆ ಏನೂ ರೆಸ್ಟ್ರಿಕ್ಷನ್ ಇರಲಿಲ್ಲ, ಎಲ್ಲ ಫ್ರೀ ಬಿಟ್ಟರು ಒಳಗಡೆ. ಸರಿ ಒಳಗಡೆ ವೀಡಿಯೋ ಮಾಡ್ಕೊಂಡೇ ಹೋದವು. ನಮಗೆ ಬೇಕಾಗಿರೋ ಕಲರು ಕೂಡ ಇತ್ತು, ಎಲ್ಲ ಯಾವುದು ಚೆನ್ನಾಗಿತ್ತು. ನಮ್ಮ ಗೆಳೆಯ iPhone ತರ್ಟೀನ್ ತಗೊತೀನಿ ಅಂದ. ಸರಿ ಆಯ್ತು ಅದನ್ನೇ ತಗೋಪ್ಪ ಅಂತ ಹೇಳ್ದು. ಬ್ಲೂ ಕಲರ್ ಬೇಕಾಗಿದ್ದರಿಂದ ಅದೇ ಕಲರ್ ಕೂಡ ಸಿಕ್ತು. ಕೌಂಟ್ರಲ್ಲಿ ವಿಚಾರಿಸ್ತು, ನಮ್ಗೆ ಬೇಕಾಗಿರೋ ಕಲರ್ ಕೂಡ ಎತ್ತು ಕೊಟ್ಟರು. ನಂತರ ಇಲ್ಲಿಂದ ಒಂದು ಸ್ಲಿಪ್ಪರ್ ಕೊಟ್ಟರು. ಮೂರನೇ ಫ್ಲೋರ್ಗೆ ಹೋಗಿ ನೀವು ಅಲ್ಲಿ ಎಲ್ಲ ಇ ಎಮ್ ಐ ಪ್ಲ್ಯಾನಿಂಗ್ ಎಲ್ಲ ಹೇಳ್ತಾರೆ, ಯಾವ ಥರ ಅಂತ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಸರಿ ಸ್ಲಿಪ್ ತಗೊಂಡು ತರ್ಡ್ ಫ್ಲೋರಿಗೆ ಕೂಡ ಬಂದು ಮೇಡಮ್ ಹತ್ರ ಎಲ್ಲ ಇ ಎಮ್ ಐ ಪ್ಲ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಮೇಡಮ್ಮು ಒಂದು ಸ್ಲಿಪ್ ಬರ್ಕೊಟ್ರು ಇಲ್ಲಿಂದ ಥರ ಫಸ್ಟ್ ಫ್ಲೋರ್ಗೆ ಹೋಗಿ ಬಿಲ್ಲಿಂಗ್ ಕೌಂಟ್ರಿಗೆ ಅಂತ. ಈಗ ಅಲ್ಲಿ ಕೂಡ ಹೋಗ್ತಾ ಇದೀವಿ ಫಸ್ಟ್ ಫ್ಲೋರ್ಗೆ. ಫೈನಲಿ ಫಸ್ಟ್ ಫ್ಲೋರಿಗೂ ಬಂದು ಬಿಲ್ಲಿಂಗ್ ಕೌಂಟ್ರಿಗೆ ಇಲ್ಲಿ ಮೇಡಮ್ಗೆ ಬಿಲ್ ಬಿಲ್ ಬಿಲ್ಲಿಂಗ್ ಕೌಂಟ್ರಿಗೆ ಹೋಗಿ ಕೊಟ್ಟು ನಮ್ಗೆ ಗೆಳೆಯ ಡೌನ್ ಪೇಮೆಂಟ್ ಕೂಡ ಮಾಡ್ದ. ಟೂ ಮಿನಿಟ್ಸಲ್ಲಿ ಬಿಲ್ಲು ಕೂಡ ಆಗೋಯ್ತು. ಫಾರ್ಟಿ ಸಿಕ್ಸ್ ತೌಸಂಡ್ ರುಪೀಸ್ ಆಯಿತು. ಮತ್ತೆ ತಗೊಂಡು ಅಲ್ಲಿಂದ ನಾವು ಸೀದಾ ಹೊರಟಿದ್ದು ಗ್ರೌಂಡ್ ಫ್ಲೋರ್ಗೆ, ಕೌಂಟ್ರಿಗೆ. ನೋಡಿ ಫ್ರೆಂಡ್ಸ್, ಮೊಬೈಲ್ ಕೂಡ ಬಂದಿದೆ. ಬೇಕಾಗಿರೋ ಕಲರ್ ಬ್ಲೂ, ಅದ್ರ ಜೊತೆ ಒಂದು ಅಡಾಪ್ಟ್ರ್ ಕೂಡ ಕೊಟ್ಟರು. ಹಾಗೆ ಒಂದು ಎಕ್ಸ್ಟ್ರಾ ಸ್ಪೀಕರ್ ಬಾಕ್ಸ್ ಕೂಡ ಕೊಟ್ಟಿದ್ದಾರೆ. ಫೈವ್ ಹಂಡ್ರೆಡ್ ಪೇ ಮಾಡಿ ಅಂತ ಹೇಳಿದರು. ನಮ್ಮ ಗೆಳೆಯನಿಗೆ ಓಪನ್ ಮಾಡಂದೆ, ಇಲ್ಲ ನೀನೇ ಮಾಡು ಅಂದ. ಸರಿ ಅಂತ ನಾನೇ ಓಪನ್ ಮಾಡಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ನಾನು ಹಾಕಿರೋ ಟೀ ಶರ್ಟ್ ಕಲರೇ ಇದೆ ಅದೂ.
ಫೈನಲಿ ಎಲ್ಲ ಪ್ಯಾಕಿಂಗ್ ಕೂಡ ಆಯಿತು. ಮತ್ತು ಬಿಲ್ ಗಿಲ್ಲೆಲ್ಲ ಅದರಲ್ಲೇ ಹಾಕ್ಕೊಟ್ರು. ಸ್ಪೀಕರ್ ಕೂಡ ಚೆನ್ನಾಗಿದೆ ಅಂದರು. ಎಲ್ಲ ರೆಡಿ ಆಯಿತು. ಕವರ್ ಕೂಡ ಹಾಕಿ ಕೊಟ್ಟರು. ನನ್ನ ಗೆಳೆಯ ಒಂದು ನಮಸ್ಕಾರ ಹೇಳಿ ಅಲ್ಲಿಂದ ಹೊರಡ್ತಾ ಇದ್ದೀವಿ.